ಅಜ್ಜಿ ಅಜ್ಜಿ ಬಾರಜ್ಜಿ, ನೀನು ಹೋಗೋಣ. ಪಾಪ ನನ್ನ ಕೈಲಿ ಆಗಲ್ಲ ಕಣ, ಜಾಸ್ತಿ ದೂರ ಅಂತಾರೆ, 4-5 ಗಂಟೆ ಜರ್ನಿ ಮಾಡ್ಬೇಕಂತ ಕಣ. ಅದಕ್ಕೆ ನಾನು ಬರಲ್ಲಪ್ಪ, ಅದು ಬೇರೆ ನನಗೆ ವಾಂತಿ ಆಗ್ತೈತೆ, ನಾನು ಬರಲ್ಲ.
ಪರವಾಗಿಲ್ಲ ಕಣಜ್ಜಿ, ಬಾರಜ್ಜಿ.
ಇಲ್ವಲ್ಲ ಪಾಪ, ನೀವೇ ಹೋಗಿ ಬರ್ರಿ, ಹೆಂಗ ಹುಷಾರಾಗಿ ಹೋಗ್ರಿ. ನೀನು ಬರ್ಬೇಕಂದ್ರೆ ಬರ್ಬೇಕಷ್ಟೇ, ನೀನು ಬಂದಿಲ್ಲ ಅಂದರೆ ನಾನು ಹೋಗಲ್ಲ. ಓ, ನನ್ನ ಆಸೆ ನಿರಾಸೆ ಮಾಡ್ತೀಯಾ? ನನ್ನ ಮೇಲೆ ಇಷ್ಟ ಇಲ್ಲ ನಿನಗೆ. ನಾನು ಬರಲ್ಲ ಅಂದರೆ ಕೇಳಬೇಕು, ಹೋಗಂಗಿದ್ರೆ ಹೋಗು, ಇಲ್ಲಾಂದ್ರೆ ಮುಚ್ಕೊಂಡು ಮಂತಾಗ ಬಿದ್ದಿರು. ನನಗೆ ಎಷ್ಟು ಆಸೆ ಅಪ್ಪ ಮಾದಪ್ಪ, ನನಗೆ ಬರ್ಬೇಕಂತ ಆಸೆ, ಆದರೆ ನಮ್ಮ ಅಜ್ಜಿ ಬರ್ತಿಲ್ಲ, ಅದಕ್ಕೆ ನಾನು ಬರಲ್ಲ. ನನ್ನ ಕ್ಷಮಿಸ್ಬಿಡು, ಯಾವುದೇ ಥರದ ಕೋಪ ಮಾಡ್ಕೋಬೇಡ ನನ್ನ ಮ್ಯಾಲೆ.
ಗುಂಡಜ್ಜಿ.
ಏನಮ್ಮಯ್ಯ?
ಇದ್ಯಾಕೆ ಹಿಂಗ್ ಸಿಟ್ಟಾಗಿದ್ಯಾ ನೀನು? ಇವನ್ ಯಾಕ ಮಕ ಇಳ್ದಪ್ಪ ಇಕ್ಕೊಂಡು ಕೂಕಣಿ ಮಕ ಇಳೆ ಬಿಡ್ಕೊಂಡು?
ನೋಡಿ ಅಮ್ಮಣ್ಣಿ, ಆ ಕಿರಣ್ ಅವ್ರ ಆಂಟಿಯರೆಲ್ಲ ಮಹದೇಶ್ವರಂ ಬೆಟ್ಟಕ್ಕೆ ಹೋಗ್ತಾರಂತೆ, ಅದಕ್ಕೆ ನಾನು ಹೋಗ್ತೀನಿ ಅಂತ ಕುಣಿತಿತ್ತು. ಹೋಗು ಅಂತಂದ್ರೆ ಇವಾಗ ನಾನು ಹೋಗ್ಬೇಕಂತೆ. ನೋಡ ಆಂಟಿ, ನನ್ಗೇನ ಹುಷಾರಿಲ್ಲ ಅಂದ್ರೆ ನೆಗಡಿ ಕೆಮ್ಮು ಇಂಥವಾದ್ರೆ ಯಾರು ನೋಡೋರು? ನಮ್ಮ ಅಜ್ಜಿ ಜೊತೆಗೆ ಬಂದ್ರೆ ನಾನು ಹೋಗೋದು. ಪಾಪ ವಯಸ್ಸಾಗೈತಿ, ಇವಾಗ ನೋಡ್ದೆ ಇನ್ಯಾವಾಗ ನೋಡ್ತೈತಿ? ಒಂದಿನಕ್ಕೂ ನೋಡಿಲ್ಲ, ಅದಕ್ಕೆ ಬಾ ಅಂದ್ರೆ ಬರ್ತಿಲ್ಲ. ನೋಡ ಆಂಟಿ, ನೀವಾದ್ರೂ ಹೇಳ ಆಂಟಿ.
ಗುಂಡಜ್ಜಿ, ಹಿಂಗ್ ಅಂತೀನಿ ಅಂತ ತಪ್ಪು ತಿಳ್ಕೊಬೇಡ. ಪಾಪ ಹುಡುಗ ಅಷ್ಟೊಂದು ಆಸೆ ಪಡ್ತೈತೆ, ನೀನು ಹೋಗ್ಬಿಟ್ ಬಾ, ನೀನು ದೇವಸ್ಥಾನ ನೋಡ್ದಂಗ ಆಗ್ತೈತಾ.
ಎಲೆ ಹೋಗಿ ಅಮ್ಮಣ್ಣಿ, ನನ್ನ ಕೈಲಾಗಲ್ಲತ್ತು. ಹಂಗೆಲ್ಲ ಅನ್ಬಾರ್ದು, ಹಂಗಂದ್ರೆ ನೋಡು ದೇವ್ರ ಕಣ್ ಕಿತ್ಕೊಂತೈತಿ ನಿನಗೆ. ಯಪ್ಪ, ನೀನೆ ಹಣ್ಣು ಪಿಶಾಚಿ ಇದ್ದಂಗೆ ಎಲ್ಲಿ ಬಿಡ್ತೀಯಳು? ಸರಿ ಬರ್ತೀನಿ ಹೇಳು. ಅಯ್ಯೋ ಲವ್ you ಕಣೋ.
ಈಡವೆಲ್ಲ ಬೇಡ ಮಗ.
ಲೋ, ಇವಾಗ ಕಾರ್ತಿಕ ಅಲ್ವೇನೋ, ಜಾಸ್ತಿ ಜನ ಕಣೋ. ಅದು ಬೇರೆ ಫ್ರೀ ಬಸ್ ಐತೆ ಅಂತ ಅಂದ್ಬಿಟ್ಟು ಹೆಣ್ಮಕ್ಳೆಲ್ಲ ಬಸ್ಸಾಗ ತುಂಬ್ಕೊಂಡಿರ್ತಾರೆ ಕಣೋ, ಸೀಟೇ ಸಿಗಲ್ಲ. ಬೇಗ ಎದ್ದುಬಿಟ್ಟು ಸ್ನಾನ ಮಾಡಿಬಿಟ್ಟು ರೆಡಿಯಾಗಿ ಹೋಗ್ಬಿಡದೆ. ಆ
ಹ್ಞೂ, ಬೇಗ ಹೋಗ್ಬೇಕಣೋ.
ಯಾವ ಬಟ್ಟೆ ಕೆಂಚ ನೀನು?
ನಾನು ನೀನು ಒಂದೇ ತರ ಬಟ್ಟೆ ಇಕ್ಕೆ ಮನೆ.
ಹ್ಞೂ ಸರಿ ಆಯಿತು. ಮತ್ತೀಗ ಒಂದೇ ಥರ ಕಟಿಂಗ್ ಮಾಡ್ಸೋಣ?
Okay done.
ಮತ್ತೇನು ಮಾಡೋದು? ಮತ್ತೆ ಜರ್ಕಿನ್ ಹಾಕಮ್ಮನ, ಸರಿನಾ? ಮತ್ತೆ ಚಳಿ ಇರುತ್ತೆ ಬೆಳಗ್ಗೆ ಬೆಳಗ್ಗೆ ಹೋದರೆ. ಅದು ಒಂದು ಬೆಟ್ಟದಿಂದ ಒಂದು ಬೆಟ್ಟಕ್ಕೆ ಬಸ್ಸಲ್ಲಿ ಘಾಟ್ ಸೆಕ್ಷನ್ ಅಂತೆ ಕಣೋ. ಹುಷಾರಾಗಿ ಚೆನ್ನಾಗಿ ಮನಿಕೊಂಡು ನಿದ್ದೆ ಹೊಡಿಬೇಕು, ಅವಾಗೇನು ಅನ್ಸಲ್ಲ ಅಲ್ವೇನಾ?
ಹ್ಞೂ.
ಸರಿ ಕಣ, ಆಯ್ತು ನಡಿ ಹೋಗೋಣ, ರೆಡಿ ಆಗೋಣ. ಏನೇನು ಬೇಕೆಲ್ಲ ತಕೊಂಡ್ ಬರೋಣ. ಮತ್ತೀಗ ಅಲ್ಲಿ ಹೋಗಿದ್ಮೇಲೆ ಏನಾನ ತಿಮ್ಮದು, ಮತ್ತೀಗ ಆಟ ಸಾಮಾನೆಲ್ಲ ತಕೊಂಬರೋಣ.
ಲೋ, ಮಾದಪ್ಪಂಗ್ ಹೋಗ್ ಬಂದ್ರೆ ಒಳ್ಳೇದಾಗ್ತದಂತೆ ಕಣ. ನನ್ಗೂ ನಿನ್ಗೂ ದೇವ್ರು ಒಳ್ಳೆ ಬುದ್ಧಿ ಕೊಟ್ಬಿಟ್ಟು ಎಕ್ಸಾಮ್ ಆಗೆಲ್ಲ ಚೆನ್ನಾಗಿ ಬರ್ದು ಬಿಟ್ಟು ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕಣ, ಅಲ್ವೇನ ಚಿಂಟು?
ಓನೋ, ನನಗೂ ಅದೇ ಆಸೆ. ನಾನು ಮಾದಪ್ಪನ ಹತ್ರ ಅದೇ ಬೇಡ್ಕೊಂಬದು, ಯಾರ ತಗೋ ಬಯಸ್ಬೇಡಪ್ಪ, ನಾನು ಚೆನ್ನಾಗಿರ್ಬೇಕು, ಎಲ್ರಿಗೂ ಚೆನ್ನಾಗಿಟ್ಟಿರು, ಮತ್ತೆ ನಾನು ಚೆನ್ನಾಗಿ ಓದ್ಕೋಬೇಕಂತ ಬೇಡ್ಕೊಂತೀನಿ. ಇನ್ನೂ ಮಾತು ಮುಗ್ದಿಲ್ವೇ ನಿಮ್ಮ ಮಾವು? ಅಜ್ಜಿ, ನಾವು ಪ್ಲಾನ್ ಮಾಡ್ಕೊಂತಿದೀವಿ ಯಾವ ಬಟ್ಟೆ ಇಕ್ಕೊಂಬದಂತ. ನೀನ್ ಯಾವ ಬಟ್ಟೆ ಇಕ್ಕೊಂಬ ಅದನ್ನು ನೀವೇ ಹೇಳ್ಬಿಡ್ರಿ. ಅಜ್ಜಿ ಅಜ್ಜಿ ಡ್ರೆಸ್ ಇಕ್ಕೇಳ ಅಜ್ಜಿ. ಹೋಗ ಮಾನ್ಗೆಟ್ಟಾನೆ, ಚೆನ್ನಾಗಿ ಕಾಣಿಸ್ತ ಕಣ, ಜಿಕ್ಕಳ ಏನಾಗಲ್ಲ. ತಿಕ್ಕ ಮುಚ್ಕೊಂಡು ಹೋಗ ಕಂಡೇವ್ರಿ, ಡ್ರೆಸ್ ಇಕ್ಕೊಂಬರ್ಬೇಕಂತೆ.
ಬಿಡು ಚಿಂಟು, ಗುಂಡಜ್ಜಿ ಯಾವ ಸೀರೆ ಉಡ್ಕೊಂಡು ಚೆನ್ನಾಗಿ ಕಾಣಿಸುತ್ತೆ.
ಸರಿ ಆಯ್ತು, ನಾವು ಹೋಗಿ ರೆಡಿ ಮಾಡ್ಕೋಬೇಕು. ಬಾಯ್ ಬಾಯ್, ನಡೀಲ. ಯಪ್ಪ ಯಪ್ಪ, ಈ ಹುಡುಗಂಗೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಏನು ಆಸೆ. ಈಗಿಂದನೇ ರೆಡಿ ಮಾಡ್ಕೊಂಬೈತೆಲ್ಲ.